Audio Jungle.
ಸದನದಲ್ಲಿ ಸರ್ಕಾರದ ಗಮನ ಸೆಳೆದ ಹಿನ್ನೆಲೆಯಲ್ಲಿ ನೆನೆಗುದಿಗೆ ಬಿದ್ದಿದ್ದ ಮಲ್ಲಿಪಟ್ಟಣ ಏತ ನೀರಾವರಿ ಯೋಜನೆಯ ಕಾಮಗಾರಿ ಚುರುಕುಗೊಂಡಿದ್ದು, 3 ತಿಂಗಳಲ್ಲಿ ಮೊದಲ ಹಂತ ಪೂರ್ಣಗೊಳ್ಳಲಿದೆ ಎಂದು ಶಾಸಕ ಎ. ಮಂಜು ತಿಳಿಸಿದರು. ಸೋಮವಾರಪೇಟೆ ತಾಲೂಕು ಕಟ್ಟೆಪುರ ಬಳಿ ಹೇಮಾವತಿ ಹಿನ್ನೀರು ಪ್ರದೇಶದಲ್ಲಿ ನಡೆಯುತ್ತಿರುವ ಕಾಮಗಾರಿ ಸ್ಥಳಕ್ಕೆ ಸೋಮವಾರ ಭೇಟಿ ನೀಡಿ ಪರಿಶೀಲಿಸಿದ ಬಳಿಕ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, 190 ಕೋಟಿ ರು ವೆಚ್ಚದ ಈ ಏತ ನೀರಾವರಿ ಯೋಜನೆಯ ಮೊದಲ ಹಂತದ ಕಾಮಗಾರಿಯಲ್ಲಿ ತಾಲೂಕಿನ ಮಲ್ಲಿಪಟ್ಟಣ, ದೊಡ್ಡಮಗ್ಗೆ, ಕೊಣನೂರು ಹೋಬಳಿಗಳ 79 ಗ್ರಾಮಗಳ 150 ಕೆರೆ ಹಾಗೂ 50 ಕಟ್ಟೆಗಳನ್ನು ತುಂಬಿಸುವ ಯೋಜನೆ ಇದಾಗಿದೆ. ಕಟ್ಟೆಪುರ ಬಳಿ ಹೇಮಾವತಿ ಹಿನ್ನೀರಿನಿಂದ 150 ದಿನಗಳ ಕಾಲ ನೀರೆತ್ತಿ ಕೆರೆ ಕಟ್ಟೆಗಳಿಗೆ ನೀರು ಹರಿಸಲಾಗುವುದು. ವಿದ್ಯುತ್ ಪವರ್ ಸ್ಟೇಷನ್ ನಿರ್ಮಾಣಕ್ಕೆ ಭೂಮಿ ಗುರುತಿಸಲಾಗಿದೆ. ಸರ್ಕಾರಿ ಜಮೀನು ಸ್ವಲ್ಪ ಭಾಗ ಒತ್ತುವರಿಯಾಗಿದ್ದು, ಇದನ್ನು ತೆರವುಗೊಳಿಸಲು ಕ್ರಮ ಕೈಗೊಳ್ಳಲಾಗಿದೆ ಎಂದರು. ಮುಸವತ್ತೂರು ಗ್ರಾಮದ ಬಳಿ ನಿರ್ಮಿಸಿರುವ ನೀರಿನ ಟ್ಯಾಂಕ್ವರೆಗೆ 10.1 ಕಿಲೋಮೀಟರ್ ಮುಖ್ಯ ಕೊಳವೆ ರೇಸಿಂಗ್ ಮೈನ್ ಹಾದು ಹೋಗಿದ್ದು, 5.5 ಕಿಲೋಮೀಟರ್ ಕೊಳವೆ ಅಳವಡಿಕೆ ಕಾರ್ಯ ಪೂರ್ಣಗೊಂಡಿದೆ. 77 ಕಿಲೋಮೀಟರ್ ವಿತರಣಾ ಕೊಳವೆಗಳನ್ನು ಅಳವಡಿಸಲಾಗಿದೆ. ಕೊಳವೆ ಅಳವಡಿಕೆ ರೈತರಿಂದ ವಶಪಡಿಸಿಕೊಂಡಿದ್ದ 11.30 ಎಕರೆ ಪ್ರದೇಶದಲ್ಲಿ 9 ಕೋಟಿ ರು ಪರಿಹಾರ ವಿತರಿಸಲಾಗಿದೆ. ಯೋಜನೆಯ ಕಾಮಗಾರಿ ವಿಳಂಬ ಕುರಿತು ತಾವು ಸದನದಲ್ಲಿ ಪ್ರಸ್ತಾಪಿಸಿದ್ದು, ಕಾಮಗಾರಿಗೆ ಅಗತ್ಯವಾದ ಹಣ ಬಿಡುಗಡೆ ಮಾಡಿ ಚುರುಕುಗೊಳಿಸಲಾಗಿದೆ ಎಂದರು. ಕೊಣನೂರು ಹೋಬಳಿ ಕೆಸವತ್ತೂರು ಗ್ರಾಮದ ಬಳಿ 70 ಕೋಟಿ ರು ವೆಚ್ಚದಲ್ಲಿ ಎರಡನೇ ಹಂತದ ಕಾಮಗಾರಿ ಪ್ರಾರಂಭವಾಗಲಿದ್ದು, 80 ಕಿಲೋಮೀಟರ್ ವ್ಯಾಪ್ತಿಯ 53 ಕೆರೆ ಮತ್ತು 30 ಕಟ್ಟೆಗಳಿಗೆ ನೀರು ಹರಿಯಲಿದೆ. ಎರಡನೇ ಹಂತದ ಕಾಮಗಾರಿಯ ಪ್ರಸ್ತಾವನೆಯ ಅನುಮೋದನೆಗಾಗಿ ಕಾವೇರಿ ನೀರಾವರಿ ನಿಗಮದ ಬೋರ್ಡ್ ಸಭೆಯಲ್ಲಿ ಮಂಡನೆ ಮಾಡಲಾಗಿದೆ. 3 ಹೋಬಳಿಗಳ ಕೆರೆ ಕಟ್ಟೆಗಳಿಗೆ ನೀರು ಹರಿಯುವ ಯೋಜನೆ ಅತ್ಯಂತ ಮಹತ್ವದಾಗಿದೆ. ಕೆರೆ ಕಟ್ಟೆಗಳು ತುಂಬುವುದರಿಂದ ಕೊಳವೆ ಬಾವಿಗಳು ಕೂಡ ಮರುಪೂರ್ಣಗೊಳ್ಳಲಿದ್ದು, ರೈತರು ಬೆಳೆ ಬೆಳೆಯಲು ಸಾಧ್ಯವಾಗಲಿದೆ ಎಂದರು.
ಅಲ್ಲವೇ ಅಂದರೆ ಇದರ ಮುಕ್ಕಾಲಷ್ಟು ಅಲ್ಲೂ ಕೂಡ ಅನುಕೂಲ ಆಗ್ತದೆ. ಸೇಮ್ 120 ದಿವಸ ಇಲ್ಲೇನು ಹರಿತದೆ ಅದಕ್ಕೂ ಕಂಟಿನ್ಯೂ ಆಗ್ತದೆ. ಬಹುಶಃ ಇದು ರೈತರಿಗೆ ಉಪಯುಕ್ತವಾದಂಥ ಒಂದು ಪ್ರಾಜೆಕ್ಟು. ಯಾಕೆಂದರೆ ಕಾವಲೆ ನೀರಿನಲ್ಲಿ ಬೆಳೀತಕ್ಕಂಥ ವ್ಯವಸಾಯ ಇದೆಯಲ್ಲ, ಅದಕ್ಕಿಂತ ಬೋರ್ವೆಲ್ ರೀಚಾರ್ಜ್ ಆದರೆ ನಿಜವಾಗ್ಲೂ ಕೂಡ ರೈತರಿಗೆ ಒಂದು ಆದಾಯಕವಾದಂಥ ಬೆಳೆಯನ್ನು ಬೆಳ್ಕೊಂಡು ನೆಮ್ಮದಿಯಾಗಿರ್ತಕ್ಕಂಥ ಸೌಕರ್ಯ ಒದಗಿಸ್ತದೆ. ಬಹುಶಃ ಸರ್ಕಾರಕ್ಕೆ ಆಗಲೇ ಲಾಸ್ಟ್ ಸದನದಲ್ಲಿ ಕೂಡ ಮಾತಾಡಿದ್ದೀನಿ, ಒಪ್ಕೊಂಡಿದ್ದಾರೆ. ಇದು ಸ್ಪೀಡಪ್ ಆಗಿದೆ. ಈಗ ಈ 25 ಒಳಗಡೆ, ಮುಂದಿನ ಮಾನ್ಸೂನ್ ಒಳಗಡೆ
ಬೋರ್ಡ್ ಮೀಟಿಂಗು ಅದೇ ಪಾರ್ಟ್ ಬಿದು ಬೋರ್ಡ್ ಮೀಟಿಂಗು.
ಅದೇ ಪಾರ್ಟ್ ಬಿ ಈಗಾಗಲೇ ಬೋರ್ಡ್ ಮೀಟಿಂಗ್ ಇಡಬೇಕು ಅಂತ ತೀರ್ಮಾನ ಆಗಿದೆ. ಮೀಟಿಂಗ್ ಆಗದಲ್ಲೇ ಇರೋ ಕಾರಣ ಅದನ್ನ ಇಟ್ಟಿಲ್ಲ. ಇದ್ರ ಜೊತೆ ಜೊತೆಲೇ ಅದನ್ನು ಕೂಡ ಒಂದು ಟೆಂಡರ್ ಮಾಡಿ ನನಗೆ ಮೊದಲು ಇದು ನೀರು ತಲುಪಿದ ಮೇಲೆ ಪಾರ್ಟ್ ಸೆಕೆಂಡ್ ಅನುಕೂಲ ಆಗ್ತಕ್ಕಂಥದ್ದು ಆಗ್ತದೆ. ಬಹುಶಃ ಈ ಪ್ರಾಜೆಕ್ಟು 190 ಕೋಟಿ ರೂಪಾಯಿನಲ್ಲಿ ಮೊದಲು ಆಗಿರ್ತಕ್ಕಂಥದ್ದು, ಅದು 70 ಕೋಟಿ, ಅಂದರೆ 260 ಕೋಟಿ ರೂಪಾಯಿನಲ್ಲಿ ಟೋಟಲ್ ಪ್ರಾಜೆಕ್ಟ್.
ಇಲ್ಲ.
ಮೊದಲು 120, 70.
ರಾಮನಾಥಪುರ ಹಾರಂಗಿ ಉಪವಿಭಾಗದ ಸಹಾಯಕ ಇಂಜಿನಿಯರ್ ಉದಯ್ ಇದ್ದರು. Virupaksha, PBTV 46 Malenadu news, Arakalagudu.